ಭಾಳ ಚಂದ ಕಾಣತ್ತೆ ದಕ್ಷ. ನೀ ನಮಸ್ಕಾರ ಮಾಡಪ್ಪಿ.
ನಾ ಮಾಡಬೇಕು.
ಹ್ಞೂ.
ಇದೊಂದು ಬಾಕಿ ಇತ್ತು.
ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಮತ್ತು ಎಲ್ಲರಿಗೂ ಕೂಡ ನಮ್ಮ ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು. ನಿನ್ನೆನೂ ಕೂಡ ಆಯುಧ ಪೂಜೆಯ ವಿಡಿಯೋವನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ. ಆಯುಧ ಪೂಜೆಯ ವ್ಲಾಗನ್ನು ಇನ್ನೂ ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿದ್ದೀನಿ ಮತ್ತು ಚಾನಲಲ್ಲೂ ಕೂಡ ಚೆಕ್ ಮಾಡ್ಬೋದು. ಮತ್ತು ಈ ವಿಡಿಯೋ ಎಂಡಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಕ್ಲಿಕ್ ಮಾಡೋದ್ರ ಮೂಲಕ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ನೀವು ಒಂದು ಸರ್ತಿ ನೋಡ್ಬೋದು ವಿಡಿಯೋವನ್ನು. ಮತ್ತು ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರು ಇದ್ರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇದರಿಂದ ನನಗೂ ಕೂಡ ಹೊಸ ವ್ಲಾಗ್ಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ನಾನು ಡೈಲಿ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ ಮತ್ತು ಮಧ್ಯ ಮಧ್ಯದಲ್ಲಿ ಅಡುಗೆ ರೆಸಿಪೀಸ್ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದ್ರ ಜೊತೆಗೆ ನನ್ನ ಸ್ಟಡಿ ವ್ಲಾಗ್ಸ್ಗಳನ್ನು ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ನಂದು ಡಿ ಎಡ್ ಮು ಕಂಪ್ಲೀಟ್ ಆಗಿದ್ದು, ಬಿ ಎ ಕೂಡ ಆಗೈತಿ ಮತ್ತು ಟಿ ಇ ಟಿ ಫಸ್ಟ್ ಮತ್ತು ಸೆಕೆಂಡ್ ಪೇಪರ್ ಎರಡನ್ನೂ ಕೂಡ ಪಾಸ್ ಮಾಡ್ಕೊಂಡೀನಿ. ಇನ್ನೇನು ಸಿ ಇ ಟಿಗೋಸ್ಕರ ಕಾಲ್ಫಾರ್ಮ್ಗೋಸ್ಕರ ಕಾಯಕತ್ತೀನಿ. ಯಾವಾಗ ಕರೀತಾರೋ ಗೊತ್ತಿಲ್ಲ. ಅದನ್ನು ಸ್ಟಡಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ಬಟ್ ಈ ಹಬ್ಬದ ಸಮಯದಲ್ಲಿ ಓದೋದಕ್ಕಾಗಂಗಿಲ್ಲ. ಎಲ್ಲರ ಗೃಹಿಣಿಯರಿಗೆ ಗೊತ್ತಿರ್ತೈತಿ ಯಾವ ರೀತಿಯಾಗಿ ಮನೆಯ ಜವಾಬ್ದಾರಿ ಇರ್ತದ ಗೃಹಿಣಿಯರಿಗೆ ಅಂಥೇಳಿ. ಇವತ್ತು ಕೂಡ ವ್ಲಾಗನ್ನು ಪೂಜೆಯಿಂದನೇ ಸ್ಟಾರ್ಟ್ ಮಾಡಾಕ್ತೀನಿ. ಅಷ್ಟೊಂದೇನು ಜೋರಾಗಿ ಮಾಡೋಂಗಿಲ್ಲ ಪೂಜೆಯನ್ನು, ಸಿಂಪಲ್ಲಾಗಿ ಪೂಜೆ ಮಾಡ್ತಿರ್ತೀನಿ ನಾನು. ಮತ್ತು ಇವತ್ತು ನಿನ್ನೆ ಆಯುಧ ಪೂಜೆಯದ್ದು ಗಾಡಿ ಮತ್ತು ಮಷಿನ್ ಪೂಜೆ ಎಲ್ಲ ನಾನು ಟೈಲ್ರಿಂಗ್ನು ಕೂಡ ಮಾಡೋದ್ರಿಂದ ಮಷಿನ್ ಪೂಜೆ ಮಾಡಿಕೊಂಡು ಮತ್ತು ಗಾಡಿ ಪೂಜೆ ಮಾಡಿ ಮತ್ತು ಮನೆ ದೇವರ ಪೂಜೆಯನ್ನು ಮಾಡಿಕೊಂಡು ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಜೊತೆ, ಅದನ್ನು ನೀವು ನೋಡ್ಬೋದು. ಮತ್ತು ನಾನು ಹಾಕುವಂತಹ ಡೈಲಿ ವ್ಲಾಗ್ಸ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂಥೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನನಗೂ ಕೂಡ ಮ ಹೊಸ ವಿಡಿಯೋಸ್ಗಳನ್ನು ಮಾಡಬೇಕಾದ್ರೆ ಮತ್ತೇನಾದರೂ ಚೇಂಜ್ ಮಾಡ್ಕೋಬೇಕು ಏನೋ ಅಂಥೇಳಿ ನನಗೂ ಕೂಡ ಗೊತ್ತಾಗ್ತೈತಿ. ಈ ರೀತಿಯಾಗಿ ಸಿಂಪಲ್ಲಾಗಿ ದೇವರ ಪೂಜೆ ಮಾಡ್ತೀನಿ ನಾನು, ಅಷ್ಟೊಂದು ಜೋರಾಗಿ ನಮ್ಮ ಮನೆಯೊಳಗೆ ಮಾಡೋಂಗಿಲ್ಲ. ಮತ್ತು ಇನ್ನು ಮುಂಬರುವ ದೀಪಾವಳಿಗೆ ನಮ್ಮ ಮನೆಯೊಳಗೆ ದೀಪ ಇರ್ತಾವೆ, ಆವಾಗ ಐದು ದಿವಸ ದೀಪ ಇರ್ತೈತಿ, ಆವಾಗ ಸ್ವಲ್ಪ ಜೋರಾಗಿ ಪೂಜೆಯನ್ನು ಮಾಡ್ತೀವಿ. ಈ ಮತ್ತು ನಮ್ಮದು ಸ್ನಾನ ಆಗಿ ಮೊದಲಿಗೆ ಚಹಾ ಕುಡಿದ ತಕ್ಷಣ ಮೊದಲಿಗೆ ಚಹಾ ಬೇಕು, ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ದು. ಚಹಾ ಕುಡಿಲಿಲ್ಲ ಅಂದರೆ ಏನೋ ಒಂಥರ ಫ್ರೆಶ್ ಅನಿಸಲ್ಲೇ, ಅದಕ್ಕೋಸ್ಕರ ಮೊದಲಿಗೆ ಒಂದು ಕಪ್ ಚಹಾ ಕುಡ್ದಾದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ದೆ. ಪೂಜೆ ಎಲ್ಲ ಮುಗಿದಾದ್ಮೇಲೆ ಈಗ ಚಪಾತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಾಕ್ತೀನಿ. ಇದಾದಮೇಲೆ ಇವತ್ತು ಈ ಕಡೆ ಉತ್ತರ ಕರ್ನಾಟಕದ ಅವರಿಗೆ ಗೊತ್ತಿರ್ತೈತಿ, ಈ ದಸರಾ ಹಬ್ಬದ ಕೊನೆಯ ದಿನ ಅಥವಾ ವಿಜಯದಶಮಿ ದಿವಸ, ಇಲ್ಲ ಅಂದ್ರೆ ಆಯುಧ ಪೂಜೆ ದಿವಸ ಈ ಕಡೆ ಎಲ್ಲ ದೀಪ ಹಾಕಿದವರು ಮುತ್ತೈತನಕ್ಕೆ ಹೇಳ್ತಾರೆ, ಅಲ್ಲಿ ಕೂಡ ಹೋಗೋದಿತ್ತು. ಹೀಗಾಗಿ ಸ್ವಲ್ಪ ಅರ್ಜೆಂಟಾಗಿ ಬೇಗ ಬೇಗ ಕೆಲಸ ಮುಗಿಸ್ಬೇಕಾಗಿತ್ತು. ನಾವು ಡೈಲಿ ರೊಟ್ಟಿ ಚಪಾತಿನ ಕೆಳಗೆ ಕುಂತೆ ಮಾಡ್ತೀವಿ, ಬಟ್ ಜಲ್ದಿ ಮಾಡಬೇಕಾಗಿದ್ದರಿಂದ ನಿಂತೆ ಮಾಡಾಕ್ತೀನಿ ಇವತ್ತು. ಮತ್ತು ಜಾಸ್ತಿನೂ ಚಪಾತಿ ಮಾಡೋದಿದ್ದಿದ್ದಿಲ್ಲ ಇವತ್ತು, ಯಾಕಂತಂದ್ರೆ ಇಬ್ಬರು ಮೂರು ಜನದ್ದು ಹೊರಗಡೆನೇ ಇತ್ತು ಊಟ ಮಧ್ಯಾಹ್ನದ್ದು. ಅದೇ ನಮ್ಮ ಅತ್ತೆ ನನಗೆ ಮುತ್ತೈತನಕ್ಕೆ ಹೇಳಿದರು, ಹೀಗಾಗಿ ಅಲ್ಲಿ ಹೋಗಬೇಕಾಗಿತ್ತು. ಮುತ್ತೈತನ ಮಾಡೋತನ ನಾವು ಊಟ ಮಾಡೋಂಗಿಲ್ಲ, ನಾಷ್ಟನೂ ಮಾಡಲ್ಲ, ಊಟನೂ ಮಾಡಲ್ಲ. ಅದಕ್ಕೋಸ್ಕರ ಒಂದು ಕಪ್ ಟೀ ಕುಡಿದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಮತ್ತು ಅಲ್ಲಿ ಹೋದಲ್ಲಿ ಏನೂ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮುತ್ತೈತನ ಮುಗಿಸ್ಕೊಂಡು ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಮತ್ತು ಇವತ್ತು ನಾನು ನನ್ನ ಮಗಳಿಗೆ ಒಂದು ಡ್ರೆಸ್ ಹೊಲಿಬೇಕಂತ ಮಾಡಿದ್ದೆ. ಆಲ್ರೆಡಿ ಆಯುಧ ಪೂಜೆಗೆ ಹಾಕ್ಕೊಂಡಿರುವಂಥ ಡ್ರೆಸ್ನು ಕೂಡ ನಾನೇ ಸ್ಟಿಚ್ ಮಾಡಿದ್ದು. ಒನ್ ಒನ್ ಅವರಲ್ಲಿ ಅಥವಾ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಅದು ಸ್ಟಿಚ್ ಮಾಡೋದು ಮುಗಿಸೀನಿ. ಟೋಟಲಿ ಟೂ ಅವರ್ಸ್ ಹಿಡೀರಿ, ಅಷ್ಟರಲ್ಲಿ ಮುಗ್ದಿತ್ತು. ಬಟ್ ಇವತ್ತು ಕೂಡ ಇನ್ನೊಂದು ಡ್ರೆಸ್ ಹೊಲಿಬೇಕಂತ ಹೇಳಿ ಸ್ಯಾರಿ ಚಾಯ್ಸ್ ಮಾಡಾಕ್ತಿದ್ದೆ. ಹಾಗೆ ನಿಮ್ಮ ಡೈರೆಕ್ಟಾಗಿ ಮಾತಾಡಬೇಕು ಅಂತಂದು ಸ್ಟಾರ್ಟ್ ಮಾಡಿದೆ. ಬಟ್ ಅದು ವಿಡಿಯೋ ಅಷ್ಟೇ ರೆಕಾರ್ಡ್ ಆಗೈತಿ, ಆಡಿಯೋ ರೆಕಾರ್ಡ್ ಆಗಿರಲಿಲ್ಲ. ಹೀಗಾಗಿ ಮತ್ತೆ ನಾನು ವಿಡಿಯೋ ಜೊತೆ ನನ್ನ ವಾಯ್ಸನ್ನು ಕೊಡಲೇಬೇಕಾಯಿತು. ನಾನು ಒಂದು ಎರಡು ಸೀರೆಯನ್ನು, ಒಂದು ಎರಡು ಸೀರೆ ಯಾಕೆ ಒಂದು ಏಳೆಂಟು ಸೀರೆ ನಾನು ತೆಗೆದಿಟ್ಟೀನಿ ಹಾಕೊಳ್ಳಾರ್ದು ಸೀರೆನ ನನ್ನ ಮಗಳಿಗೆ ಡ್ರೆಸ್ ಹೊಲಿಬೇಕಂತ ಹೇಳಿ. ಅದರಲ್ಲಿ ಒಂದೆರಡು ಇವತ್ತು ಚಾಯ್ಸ್ ಮಾಡಿದೆ. ಬಟ್ ಒಂದನ್ನು ಯಾವುದು ಫೈನಲ್ ಮಾಡಬೇಕು ಅಂತ ಗೊತ್ತಾಗತ್ತಿಲ್ಲ. ಒಂದು ಬಾರ್ಡ್ರ್ ಸ್ಯಾರಿ ಐತಿ, ಇನ್ನೊಂದು ಆರ್ಗ್ಯಾನ್ಸ ಬಟ್ಟೆ ಥರ ಐತಿ. ಎರಡು ಕೂಡ ಓಲ್ಡ್ ಸ್ಯಾರಿನೇ, ಇದು ಕೂಡ ಓಲ್ಡ್ ಸ್ಯಾರಿನೇ. ಸ್ವಲ್ಪ ಇದು ಯಾಕೋ ಇದು ರೆಡ್ ಕಲರ್ದು ಏನೈತಲ್ಲ ಕಲರ್ ಬಿಡಾಕ್ತೈತಿ, ಅದಕ್ಕೆ ಹೊಲಿದ್ರೂ ನೀರಾಗ ಹಾಕಕ್ಕೆ ಬರಲ್ಲ, ಅದಕ್ಕೆ ಯೋಚನೆ ಮಾಡಾಕ್ತೀನಿ ಅಷ್ಟೇ. ಮ ಬಟ್ ಇದು ಕಾಂಬಿನೇಷನ್ ಮಾತ್ರ ಆಫ್ ವೈಟ್ ಮತ್ತು ರೆಡ್ ಕಲರ್ ಬಾರ್ಡ್ರ್ ಬಂದಿರೋದ್ರಿಂದ ಭಾಳ ಚಂದ ಐತಿ. ಬಾರ್ಡ್ರ್ ಕೂಡ ಮಸ್ತ್ ಐತಿ. ಅದಕ್ಕೋಸ್ಕರ ಲಂಗ ಹೊಲಿದ್ರೆ ಭಾಳ ಚಂದ ಕಾಣಿಸ್ತೈತಿ. ಬಟ್ ಇದಕ್ಕೆ ಬ್ಲೌಸ್ ತರಬೇಕು, ಯಾಕಂದ್ರೆ ಸೆರಗಲ್ಲಿ ಅಷ್ಟೊಂದು ಗ್ರ್ಯಾಂಡ್ ಇಲ್ಲ, ಬರೀ ಲೈನಿಂಗ್ಸ್ ಅಷ್ಟೇ ಬಂದವು. ಅದಕ್ಕೆ ಫೈನಲ್ ಆಗಿ ನಾನು ಇದನ್ನು ಚಾಯ್ಸ್ ಮಾಡೀನಿ. ನಂಗೆ ಟೈಮ್ ಕೂಡ ಜಾಸ್ತಿ ಇಲ್ಲ, ಈಗ ಟೂ ಥರ್ಟಿ ಆಗೈತಿ ಟೈಮ್. ಸಂಜೆ ಐದರ ತನಕ ಇದನ್ನು ಸ್ಟಿಚ್ ಮಾಡಬೇಕು. ಆರ್ಗೆನ್ಜಾ ಬಟ್ಟೆ ಐತಿ, ಆರ್ಗೆನ್ಜಾ ಒಳಗೆ ಸ್ವಲ್ಪ ವೆಲ್ವೆಟದ್ದು ಫ್ಲವರ್ಸ್ ಇತ್ತು. ಅದಕ್ಕೆ ಮ್ಯಾಚ್ ಮಾಡಿ ನಾನು ಆನ್ಲೈನ್ ಒಳಗೆ ಒಂದು ಬ್ಲೌಸ್ ತಂದಿದ್ದೆ, ತರಿಸಿದ್ದೆ ವೆಲ್ವೆಟದ್ದೇ ಈ ಥರ ಮಿಂಚಿರುವಂಥದ್ದು. ಇದನ್ನೇ ನಾನು ಅವಳ ಸೈಜ್ಗೆ ಆಲ್ಟ್ರೇಷನ್ ಮಾಡಿ ಸ್ಟಿಚ್ ಮಾಡ್ಬೇಕು ಅಂದ್ಕೊಂಡೀನಿ. ಯಾಕಂತಂದ್ರೆ ಇದ್ರ ಮೇಲೆ ಬ್ಲೌಸಿಗೆ ಸ್ಟಿಚ್ ಮಾಡಬೇಕು ಅಂತಂದ್ರೆ ಭಾಳ ಟೈಮ್ ಬೇಕು. ಜಸ್ಟ್ ಅಂಬ್ರೆಲಾ ಲೆಹೆಂಗಾ ಸ್ಟಿಚ್ ಮಾಡಿ ಅದ್ರ ಮೇಲೆ ಇದೇ ಬ್ಲೌಸನ್ನು ಆಲ್ಟ್ರೇ ಆಲ್ಟ್ರೇಷನ್ ಮಾಡಿದ್ರೆ ಆಯ್ತು ಅಂಥೇಳಿ ಫೈನಲ್ ಆಗಿ ಡಿಸೈಡ್ ಮಾಡೀನಿ. ಈ ಥರದ ಬ್ಲೌಸನ್ನು ನೀವು ಬೇಕು ಅಂತಂದ್ರೆ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ, ನಾನು ಲಿಂಕನ್ನು ಕಳಿಸ್ತೀನಿ ನಿಮಗೆ. ಮತ್ತು ಈ ಅಂಬ್ರೆಲಾ ಲೆಹೆಂಗಾದ ಕಟಿಂಗ್ ಮತ್ತು ವಿಡಿಯೋವನ್ನು ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋವನ್ನು ನಾನು ನನ್ನ ಲೇಡೀಸ್ ಕ್ರೇಜ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡಿಕೊಂಡು ನೋಡ್ಕೋಬೋದು. ಜಸ್ಟ್ ಲೆಹಂಗಾದ ವಿಡಿಯೋವನ್ನು ಮಾತ್ರ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ಬ್ಲೌಸ್ ಇದಕ್ಕೆ ಸ್ಟಿಚ್ ಮಾಡೋಂಗಿಲ್ಲ. ಪೂರ್ತಿ ಲಂಗ ಮುಗಿದಾದ್ಮೇಲೆ ಯಾವ ರೀತಿ ಔಟ್ಲುಕ್ ಬಂದೈತಿ ಅಂತ ತೋರಿಸ್ತೀನಿ. ಮತ್ತು ಅಕ್ಕಿನೂ ಗುಡಿಗೆ ಹೋಗಬೇಕಾದ್ರೆ ಇದನ್ನು ಹಾಕ್ಕೊಂತಾಳೆ, ಅದನ್ನು ಕೂಡ ನೀವು ನೋಡ್ಬೋದು. ನೋಡಿರಿ, ಕರೆಕ್ಟ್ ಎಲ್ಲ ಮುಗಿಸ್ಬೇಕಾದ್ರೆ ಐದೂವರೆ ಪೌಣೆ ಆರು ಗಂಟೆ ಆಗಿತ್ತು ಸ್ವಲ್ಪ. ಯಾಕಂದರೆ ಕೆಳಗಡೆಗೆ ಫುಲ್ ಗೇರ ಇಟ್ಟು ಸ್ಟಿಚ್ ಮಾಡೀನಿ. ಕೆಳಗಡೆಗೆ ಪೀಕೋ ಎಲ್ಲ ಹಾಕಬೇಕಲ್ಲ, ಒಂದು ನಾಲ್ಕರಿಂದ ಐದು ಮೀಟ್ರ್ವರೆಗೂ ಪೀಕೋ ಹಾಕಬೇಕು. ಮತ್ತು ಆಲ್ಟ್ರೇಷನ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟು ಇಟ್ಟು ಕಸ ಅದು ಹುಡುಗಿ ದೀಪ ಹಚ್ಚಿ ಎಲ್ಲ ಬಂದೀನಿ. ಈಗ ಆರೂವರೆ ಗಂಟೆ ಆಗಿರ್ಬೋದು. ನಾವು ಮತ್ತು ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿ ಆಕತ್ತೀವಿ. ನೋಡಿರಿ, ಈ ರೀತಿಯಾಗಿ ಔಟ್ಲುಕ್ ಬಂದೈತಿ. ಮತ್ತು ಇದು ರೆಡಿಯಾಗಿ ನಮ್ಮ ಮನೆ ಹತ್ರನೇ ವಾಕೇಬಲ್ ಡಿಸ್ಟೆನ್ಸ್ ಒಳಗೆ ಹನುಮಂತ ದೇವ್ರದ್ದು ದೇವಸ್ಥಾನ ಐತಿ. ಅಲ್ಲಿ ನಾವು ನಾನು ಮತ್ತು ನಮ್ಮ ಕಸಿನ್ ಕೋ ಸಿಸ್ಟರ್ ಇಬ್ಬರು ಸೇರಿ, ಕಸಿನ್ನು ಮತ್ತು ಕೋ ಸಿಸ್ಟ್ರ್ ಎರಡು, ಅಂದರೆ ನಮ್ಮ ಕಾಕನ ಮಗಳು ಆಗಬೇಕು ಮತ್ತು ನನ್ನ ಮೈದುನನ ಹೆಂಡ್ತಿನೂ ಕೂಡ ಆಗಬೇಕು. ಆ ಹನುಮಂತ ದೇವ್ರ ಗುಡಿ ಒಳಗೆ ಫುಲ್ ಪ್ರಶಾಂತವಾಗಿತ್ತು ನೋಡಿರಿ, ಏನೂ ಜಾಸ್ತಿ ಜನ ಇರಲಿಲ್ಲ. ಯಾಕಂತಂದ್ರೆ ಎಲ್ಲರೂ ಈ ದಸರಾ ಹಬ್ಬದಲ್ಲಿ ದೇವಿ ಗುಡಿಗೆ ಜಾಸ್ತಿ ಹೋಗ್ತಾರಲ್ಲ, ಹೀಗಾಗಿ ಇಲ್ಲಿ ಯಾರೂ ಇರಲಿಲ್ಲ. ಬಟ್ ನಮಗಿದು ಸಮೀಪ ಇರೋದ್ರಿಂದ ಇಲ್ಲೇ ಬಂದು ನಮಸ್ಕಾರ ಮಾಡಿಕೊಂಡು ಹೋದ್ವಿ. ಮೊದಲಿಗೆ ದೇವ್ರಿಗೆ ಬನ್ನಿ ಕೊಟ್ಟಾದಮೇಲೆ ಮನೆ ಹಿರಿಯರಿಂದ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಕೂಡ ಬನ್ನಿಯನ್ನು ಕೊಟ್ಟು ಶುಭಾಶಯಗಳನ್ನು ತಿಳಿಸ್ತೀವಿ. ಮತ್ತು ನೆಕ್ಸ್ಟ್ ಫ್ಯಾಮ್ಲಿ ಎಲ್ಲ ಸೇರಿ ಬನ್ನಿ ಹಬ್ಬವನ್ನು ಯಾವ ರೀತಿ ಆಚರಿಸಿದ್ವಿ ಅಂಥೇಳಿ ನೀವೇ ನೋಡಿರಿ.
ನಾವು ನೀವು ಬೆಳ್ಳಿ ಬಂಗಾರ ಬೇಡ, ಡೈಮಂಡ್ ಇದ್ದಂಗಿರು.
ಏನ್ ಡೈಮಂಡ್ ಕಠೋರ ಕಠೋರದು.
ನನಗ ನನಗ ಬಂಗಾರ ಬೆಳ್ಳಿ ಇರಮು.
ಬಂಗಾರ ಕರಗತೈತಿ.
ನನಗ
ಹಾ, ಜಲ್ದಿ ಶೇಪ್ ಬರಲ್ಲ ಅದು.
ವಿಡಿಯೋ ಮಾಡಕ್ಕ ಸಪೋರ್ಟ್ ಕೊಡ್ರಿ.
ವಿಡಿಯೋ ಮಾಡಕ್ ಸಪೋರ್ಟ್ ಅದ, ನಿನಗ್ ಒಯ್ಯಾಕ್ ಸಪೋರ್ಟ್ ಇಲ್ಲ.
ಇನ್ಸ್ಟ್ರೂಮೆಂಟ್ಸ್ ಇಲ್ಲ ನಮ್ಮಲ್ಲಿ, ರೊಕ್ಕ ಇಲ್ಲ. ಈ ಈ ವಿಡಿಯೋ ಎದನ್ನ ಮಾಡಿ ಅಲ್ಲಿ ಇಲ್ಲಿ ಕೇಳಿ.
ಜರ ನಿಗ್ರಹ ಕಮ್ಮಿ ಮಾಡು, ಚಂದಾಗಿ ಓದು.
ಈಗ ಮಸಾಜ್ ಮಾಡಕ್ ಬಂದೆ, ನೀ ಬೆಣ್ಣೆ ಹಚ್ಚಕ್ ಬಂದೆ ಸಣ್ಣ.
ವರ್ಕೌಟ್ ಮಾಡಕ ಒಂದಿನ ನಿಮಗೆ ಅಂತ ಮೊಬೈಲ್ ತಂದ್ ಅಕ್ಕ ಅಂತ ಮೊಬೈಲ್ ತಂದು ಕೊಡಿಸ್ತೀನಿ. ಏನ್ ಹೇಳತ್ತೀನಿ, ವಿಡಿಯೋ ಮಾಡಕ್ ಸಪೋರ್ಟ್ ಕೊಡ್ರಿ, ನಾನು ವಿಡಿಯೋ ಮಾಡ್ಬೇಕಂತೀನಿ.
ಇದು ಬೆಣ್ಣೆ ಹಚ್ಲಕ್ ಬಂದಿದೆ, ಬನ್ನಿ ಕೊಡಕ್ ಬಂದಿದೆ.
ಒಂದ್ ಮಿನಿಟ್.
ಹಾ, ಕಂಟಿನ್ಯೂ.
ವಿಡಿಯೋ ಮೊಬೈಲ್ ಮಾಡ್ಲಕ್ ಕೊಡ್ರಿ.
ವಿಡಿಯೋ ಮೊಬೈಲ್ ಮಾಡ್ಲಕ್ ಕೊಡ್ರಿ.
ಆ, ಏನ
ಮೊಬೈಲ್ ವಿಡಿಯೋ ಮಾಡ್ಲಕ್
ವಿಡಿಯೋ ಮಾಡ್ಲಕ್ ಮೊಬೈಲ್ ಕೊಡ್ರಿ.
ವಿಡಿಯೋ ಮಾಡಕ್ ಮೊಬೈಲ್ ಕೊಡ್ರಿ, ಯಾಕಂದ್ರ ನಮ್ಮಲ್ಲಿ ಫೆಸಿಲಿಟೀಸ್ ಇಲ್ಲ.
ಬಡತನದಾಗ ಹುಟ್ಟ್ಯಾರ.
ಕೇಳಿಲಿ, ಅಭ್ಯಾಸ ಮಾಡ್ಲಿಲ್ಲ ಅಂದ್ರೆ ಹೊಡಿಲಾಕ ಹೋಗ್ಬ್ಯಾಡ್ರಿ, ಬೈಬ್ಯಾಡ್ರಿ.
ನೀವು ನಮ್ ಜೊತೆ ಅಭ್ಯಾಸ ಮಾಡ್ಲಕ್
ಅಲ್ಲ, ಆ, ಹೇಳು, ಹೀಗೆ ತಗೋಬೇಕದು.
ಯಾ, ಅವ್ ವರ್ಕೌಟ್ ಆಗಲ್ಲ ಇವು.
ಬನ್ನಿ ಇದ್ರ.
ಅವ ಹಂಗೆ ಬಿಡ್ಕೊತಿರ್ಬೇಕಂತ.
ಟೆಂತ್ ಮುಗಿಸ
ಟೆಂತ್ ಮುಗಿಸಿದಾದ್ಮೇಲೆ ನೀ ಯಾಕೆ ತಗೊಂಡಿ, ನೀ ಏನ್
ಹಂಗಿರಲ್ಲ ಅವ್ ಹಂಗಿರಲ್ಲ. ಟೆಂತ್ ಮುಗಿಯತನ ನಂದು ಅರ್ನಿಂಗ್ ಸ್ಟಾರ್ಟ್ ಆಗ್ಬೇಕು.
ನಾವು ನೀವು ಬಂಗಾರದಂಗೆ.
ಹಂಗ ಏನ್ ಮಾಡೋದು?
ಏ, ಕಾಲ್ ಮಂದ್ ಬ್ಯಾಡ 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 ಅದು.
ಸೋಮವಾರ.
ಟೆಂತ್ ಮುಗಿಸ್ತೀನಿ, ಇನ್ನೊಂದ್ ಐದು ವರ್ಷ ಮುಗಿತು.
ಶಾಣೆ ಅಕ್ಕ ಅದು ಅಕ್ಕದ ಮಾತು ಕೇಳಂಗಾಗು.
ಈಗ ವಿಂಟರ್ ಐದ್ ತಿಂಗಳ.
ಐದು ವರ್ಷ.
ಐದು ವರ್ಷ ಟೆಂತ್ ಮುಗೀತು ಅಂತ ಒಂದು ಐದು ತಿಂಗಳವ.
ಚಲೋ ಆಯ್ತಾ?
ಐದ್ ತಿಂಗಳ.
ಆಯ್ತಾ, ಐದು ವರ್ಷನ್ಯಾಗ ಮುಗಿತಾ.
ನಡಿ.
ಅದಕ್ಕೆ ಐದು ವರ್ಷ ಐದು ಐದು ತಿಂಗಳ ಅರ್ನಿಂಗ್ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ನಾ ಹೇಳ್ದು ಕೊಡ್ರಿ, ಹೇಳ್ತೀನಿ.
ಪ್ಯಾಲೇಸ್ ಕಟ್ರಿ.
ಕಳಿ ಬಂಗಾರ ಹಂಗಿರಮ್ಮ. ನಿನ್ ಕೈ ಕೊಡು, ಬೇರೆಯವ್ರ ಮುಂದ್ ಪವರ್ ತೋರಿಸ್ತೀನಿ.
ಕೈ ಕಿತ್ತೆ ಕೊಡ್ತೀನಿ.
ನಾವು ನೀವು ಬೆಳ್ಳಿ ಬಂಗಾರದಂಗಿರಮು. ತಮ್ಮಗ ಸಪೋರ್ಟ್ ಕೊಡು, ಲ್ಯಾಪ್ಟಾಪ್ ಕೊಡು.
ಲ್ಯಾಪ್ಟಾಪ್ ಕೊಡ್ಬೇಡ ಅಂತ ಆಯ್ತು.
ರೆಕಮೆಂಡ್ ಮಾಡಕತ್ತಾರ.
ನಾವು ನೀವು ಹೆಂಗಿರಮ್ ನೀ ಹೇಳ.
ನಿನಗೆ ಹ್ಯಾಂಗ್ ತಿಳಿತೈತೆ ಹಂಗಿರು.
ಎಷ್ಟು ಬೇಕು ಹೇಳಿ.
ಇದು ಬಂಗಾರ ಬೇಡ, ಬೆಳ್ಳಿ ಬೇಡ, ಹೇಳಿದ ಮಾತು ಕೇಳ್ಕೊತ ಚಂದಗಿರು. ಹಾ, ಎದುರು ಮಾತಾಡಬೇಡ, ಅದೇ ಒಂದು.
ಹ್ಮ್, ಆಯ್ತು.
ಯಾವ ಕೊಡ್ಬೇಕು?
ಆಯ್ತಾ? ನೆನಪಿಟ್ಟು ಆಯ್ತಂದಿ.
ಹಾ, ಅಕ್ಕ.
ಹ್ಯಾಪಿ ದಸರಾ.
ಹ್ಯಾಪಿ ದಸರಾ. ನಾವು ನೀವು ಬೆಳ್ಳಿ ಬಂಗಾರದಂಗಿರಮು.
ಬ್ಯಾಳಿ ಅನ್ನ ಸಾರು.
ಬ್ಯಾಳಿ ಬಂಗಾರ.
ಇವ್ರ ಬಲ್ ಏನಿಲ್ಲ.
ಯಾರ್ ಬಲ್?
ಟಿಪ್ಪಣಿ.
ಇವ್ರ ಬಲ್ ಅದೇ ಯೋಚನೆ ಮಾಡ್ತೀನಿ, ಯೋಚನೆ ಮಾಡಿ. ನಾವು ನೀವು ಬೆಳ್ಳಿ ಬಂಗಾರದಂಗಿರಮು.
ಏನೇ ಮಾಡ. ಏ ಅಕ್ಷು, ಅನೀಶಾ, ನೀ ನಮಸ್ಕಾರ ಮಾಡಪ್ಪ.
ಇದೊಂದು ಬಾಕಿ ಇತ್ತು.
ನಾ ರಾಖಿ ಹಬ್ಬಕ್ಕೆ ಅಷ್ಟ ಆರತಿ.
ಅಜ್ಜಾಗ್ ಕೊಟ್ಟು ಬಾ.
ಇಲ್ಲ.
ಅಜ್ಜಾಗ್ ನೋಡ್ರಿ ಈಗ. ಅಜ್ಜಾಗ್ ನೋಡ್ರಿ.
vlogs ನೋಡ್ತೀನಿ ಒಬ್ಬರ್ದು.
ನಾವು ನೀವು ಬೆಳ್ಳಿ ಬಂಗಾರದಂಗಿರಮ್ರಿ. ಜಲ್ದಿ ಗಾಡಿ.
ಅಭ್ಯಾಸ ಮಾಡ್ರಿ.
ನೀವು ಊರಿಗೆ ಹೋಗಿ ಬಂದ್ ಮಾಡ್ರಿ.
ಮನೆಗೆ ನಮ್ಮ ನಾದಿನಿ ನಾದಿನಿ ಮಕ್ಕಳೆಲ್ಲ ಬಂದಿದ್ದರು. ಎಲ್ಲರೂ ಸೇರಿ ಒಂದು ಎರಡು ಮೂರು ತಾಸು ಹರಟೆ ಹೊಡ್ಕೋತ ಕುಂತಿದ್ವಿ. ಮುಂದೆ ನೀವು ನೋಡಾಕ್ತಿರಲ್ಲ, ಕರೆಕ್ಟಾಗಿ ಟೈಮ್ ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆ ಆದ್ರೂ ನಮ್ಮ ದಿನ ಮಾತು ಮುಗಿಲೇ ಇಲ್ಲ. ಮತ್ತು ಫ್ಯಾಮ್ಲಿ ಸೇರಿ ಎಲ್ಲರೂ ಸೇರಿ ನಾಳೆ ಎಲ್ಲೋ ಹೋಗ್ಬೇಕಂತ ಹೇಳಿ ಡಿಸ್ಕಸ್ ಮಾಡ್ಕೊಂಡಿವಿ. ಅದನ್ನು ನಾನು ನಿಮ್ಗೆ ನಾಳೆ ವಿಡಿಯೋದಲ್ಲಿನೇ ಶೇರ್ ಮಾಡ್ತೀನಿ. ಅಲ್ಲಿ ಎಲ್ಲರೂ ಸೇರಿರಿ, ಎಲ್ಲಿಗೆ ಹೊಂಟೀವಿ ಅಂಥೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ತೀರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ನಮ್ಮ ಫ್ಯಾಮ್ಲಿ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂಥೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಧನ್ಯವಾದಗಳು.